Hello friends, S H creations YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಮತ್ತೊಮ್ಮೆ ಒಂದು ಹೊಸ ಟಾಪಿಕ್ನೊಂದಿಗೆ ಬಂದಿದ್ದೇನೆ ಇವತ್ತು. ಎಲ್ಲರಿಗೂ ಒಂದಲ್ಲ ಒಂದಿನ ಅನಿಸಿರುತ್ತೆ, ಯಾರೋ ನಮಗೆ ತುಂಬ ಒಂದು ದೊಡ್ಡ ರೀತಿಯಲ್ಲಿ ಮೋಸ ಮಾಡಿಬಿಟ್ಟಿದ್ದಾರೆ, ನಾನು ಅವ್ರ ಬಗ್ಗೆ ತುಂಬ ಕಾಳಜಿ ತೋರಿಸಿದೆ, ಅವ್ರ ಬಗ್ಗೆ ತುಂಬ ಕೇರ್ ಮಾಡಿದೆ, ಅವ್ರ ಬಗ್ಗೆ ಪ್ರತಿಯೊಂದು ಸಣ್ಣ ಸಣ್ಣ ವಿಷಯನೂ ನಾನು ಅರ್ಥ ಮಾಡಿಕೊಂಡು ಅವರಿಗೋಸ್ಕರ ಎಷ್ಟೊಂದು ಅಡ್ಜಸ್ಟ್ಮೆಂಟ್ಗಳನ್ನು ನಾನು ಮಾಡಿಕೊಂಡೆ ಎಷ್ಟೋ ಸಂದರ್ಭಗಳಲ್ಲಿ. ಆದರೂ ಸಹ ಅವರು ನನಗೆ ನಾನೇನು ಮಾಡಿದ್ದೇನೆ ಅದರ ಪ್ರತಿಫಲವಾಗಿ ಅವ್ರು ನನಗೆ ತುಂಬ ನೋವು ಕೊಟ್ಟರು, ಮನಸ್ಸಿಗೆ ತುಂಬ ಬೇಜಾರಾಯಿತು. ಒಂದು ಈ ಥರದ್ದು ಮನಸ್ಸಿಗೆ ತುಂಬ ಕಷ್ಟ ಆಗ್ತದೆ, ಒಂಥರ ಬ್ರೋಕನ್ ಫೀಲ್, ತುಂಬ ಕಷ್ಟ ಆಗ್ತಾಯಿದೆ. ನಾನು ಮೊದಲು ಹೀಗಿರಲಿಲ್ಲ, ತುಂಬ ನಂಬಿಕೆ ಇಟ್ಕೊಂಡ್ರೆ ನನಗೆ ಒಂಥರ ನಂಬಿಕೆ ಇಟ್ಕೊಂಡವರೇ ಒಂಥರ ದ್ರೋಹ ಮಾಡಿಬಿಟ್ರು ನನಗೆ ಅಂತ ಅನಿಸುತ್ತೆ. ಆದರೆ ಇಷ್ಟೆಲ್ಲ ಆದಮೇಲೂ ನಾನು ಮೊದಲಿನ ಹಾಗೆ ಇರ್ಲಿಕ್ಕೆ ಆಗ್ತಾಯಿಲ್ಲ. ನನ್ನ ಹಳೆ ತರಲೆಗಳಾಗಿರ್ಬೋದು, ತುಂಟಾಟಗಳಾಗಿ ಆಗಿರ್ಬೋದು, ಅದೆಲ್ಲ ಸೈಡಿಗೆ ಹೋಗ್ಬಿಟ್ಟಿದೆ. ಮನಸ್ಸಿಗೇನೋ ಒಂಥರ ಹಿಂಸೆ ಆಗ್ತಾಯಿದೆ, ಯಾರನ್ನೂ ನಂಬೋಕ್ಕಾಗ್ತಾಯಿಲ್ಲ. ನನ್ನ ಪರ್ಸ್ನಾಲಿಟಿಯನ್ನು ನಾನೇ ಒಂದು ಲೆಕ್ಕದಲ್ಲಿ ಅದನ್ನು ಹಾಳು ಮಾಡಿಕೊಂಡು, ಅವ್ರು ಮಾತ್ರ ಭಾರಿ ನೆಮ್ಮದಿಯಿಂದ ಅವರ ಏನೋ ಒಂದು ನಾಟಕದ ಒಂದು ಬದುಕನ್ನೇ ಮುಂದುವರ್ಸ್ಕೊಂಡು ಹಾಯಾಗಿದ್ದಾರೆ. ಇಲ್ಲಿ ನನ್ನ ಮನಸ್ಥಿತಿ ಹಾಳಾಯಿತು ಆ್ಯಂಡ್ ನಾನು ಬದುಕ್ತಾ ಇದ್ದ ರೀತಿ, ನನ್ನ ಬದುಕು ಎಲ್ಲೋ ಒಂದು ಕಡೆ ಅವರಿಗೋಸ್ಕರ ತುಂಬ ಎಲ್ಲೋ ನಾನು ಹಾಳು ಮಾಡಿಕೊಂಡೆ ಅಂತ ಒಂದು ಅನಿಸಿಕೆ ಒಂದು ಕೆಲವರಿಗೆ ಬಂದಿರುತ್ತೆ. ಇನ್ನು ಮುಂದೆ ಯಾರ ಸಹವಾಸನೂ ಬೇಡ ಅನ್ನೋ ಒಂದು ಒಂಥರ ಒಂದು ಭಾರವಾದ ಒಂದು ಮನಸ್ಸಿಗೆ ಭಾರ ಆಗೋಂಥದ್ದು ಒಂದು ನೋವು ನೋವು ಖಂಡಿತ ಇರುತ್ತೆ. ಬಟ್ ಕಮಾನ್, ಇಂಥದ್ದೆಲ್ಲ ಆಗದೆ ನಾವು ಲೈಫಲ್ಲಿ ಯಾವತ್ತೂ ಮುಂದೆ ಹೋಗೋದಕ್ಕೆ ಆಗೋದಿಲ್ಲ. ಎಲ್ಲರೂ ಒಂದಲ್ಲ ಒಂದು ಹಂತದಲ್ಲಿ ಇಂಥದ್ದೊಂದು ನೋವು ದುಃಖ ನೋಡಿಯೇ ಇರ್ತಾರೆ. ನಿಮ್ಮದಲ್ಲದೆ ಇರೋ ತಪ್ಪಿಗೆ ಆಗಿ ಹೋದ ಯಾವುದೋ ಘಟನೆ ಅಥವಾ ಅದಕ್ಕೆಲ್ಲ ಆ ಘಟನೆಗಳಿಗೆ ಕಾರಣವಾದಂಥ ವ್ಯಕ್ತಿನ ನಾವು ದೋಷಾರೋಪಣೆ ಮಾಡ್ತಾ ನಮ್ಮನ್ನು ನಾವು ಕಳ್ಕೊಂಡು ಬದುಕೋದಕ್ಕಿಂತ ನಮ್ಮ ಹಾಗೆ ನಮ್ಮ ನಮ್ಮಂತೆ ಬದುಕೋದಕ್ಕೆ ಇನ್ಯಾರಿಗೂ ಆಗೋದಿಲ್ಲ. ಯಾರನ್ನೋ ನಂಬಿದ್ದಕ್ಕೆ ಅವ್ರಿಗೆ ಒಳ್ಳೆಯದಾಗಲಿ ಅಂತ ನಾವೇನು ಒಳ್ಳೆತನ ತೋರಿಸಿದ್ದಕ್ಕೆ ನಾವೇ ಯಾಕೆ ನೋವು ತಿನ್ನಬೇಕು ಅಲ್ವಾ? ನಮ್ಮ ನಂಬಿಕೆ, ನಮ್ಮ ಇನ್ನೊಬ್ಬರಿಗೆ ಒಳ್ಳೆಯದಾಗಲಿ ಅನ್ನುವಂಥದ್ದು ಒಂದು ಒಳ್ಳೆ ಮನಸ್ಸು, ಅದನ್ನು ನಮ್ಮನ್ನು ವ್ಯಾಖ್ಯಾನಿಸಿದ್ರೆ ಅವರ ಬುದ್ಧಿ, ಅವರ ವರ್ತನೆಗಳು ಅವ್ರು ಹೇಗೆ ಅಂತ ತೋರಿಸುತ್ತೆ ಅಲ್ವಾ? ಅಷ್ಟಕ್ಕೂ ಯಾರೋ ನಮ್ಮ ಬದುಕಲ್ಲಿ ಅಲ್ಪ ಸ್ವಲ್ಪ ಇಣುಕಿ ಹೋದ ಮಾತ್ರಕ್ಕೆ ಅವ್ರು ಯಾರೋ ಏನೋ ಹೇಳಿ, ಯಾರೋ ಹೇಳಿಕೊಟ್ಟದ್ದನ್ನು ಕೇಳಿ ನಮ್ಮ ಮೇಲೆ ಇರುವಂಥ ಅವ್ರ ಭಾವನೆಗಳನ್ನು ಬದಲು ಮಾಡ್ಕೊಳ್ತಾರೆ ಅಂತೇಳಿ ಆದರೆ ಆ ರೀಸನ್ ಇಟ್ಕೊಂಡು ನಾವು ನಮ್ಮತನ ಬದಲಾಗುವಷ್ಟು ಅಥವಾ ನಾವು ತುಂಬ ಖಾಲಿ ಆಗುವಷ್ಟು ವೀಕ್ ಆಗಬಾರ್ದು. ಅಂಥದ್ದೊಂದು ಕ್ಷಣ ಎಲ್ಲಿಯಾದರೂ ಬಂತು ಅಂತಾದರೆ ಆ ಹಳೆಯದನ್ನೆಲ್ಲ ಮತ್ತೆ ಕೆದ್ಕೋದ್ರ ಬದಲು ನಮ್ಮ ಇಷ್ಟದ ಯಾವುದಾದ್ರೂ ಒಂದು ಕೆಲಸ ಮಾಡೋಣ, ಇಷ್ಟದ ಹಾಡು ಕೇಳೋಣ, ಒಂದು ವಾಕಿಂಗ್ ಮಾಡ್ಬೋದು, ನಮ್ಗೆ ಇಷ್ಟ ಆಗಿರೋ ತಿಂಡಿ ತಿನ್ಬೋದು, ಇಷ್ಟ ಆಗಿರೋ ಬುಕ್ಕು ಓದ್ಬೋದು. ಏನೋ ಒಂದು ಸ್ವಲ್ಪ ಕಾಲಕ್ಕೆ ಮನಸ್ಸು ತಿಳಿಯಾಗೋ ತನಕ ತಲೆ ಅಷ್ಟೇ ಅಲ್ಲ, ಮೈಯನ್ನು ಸಹ ಕೊಡವಿ ಎದ್ಕೊಂಡು I am the best ಅಂತ ನಿಮಗೆ ನೀವೇ ಹೇಳ್ಕೊಳ್ಳಿ. ನಿಮಗೆ ಗೊತ್ತಾ, you deserve the best, just live your life. ಒಂದಿರೋದು ಸಣ್ಣ ಪುಟಾಣಿಯಷ್ಟು ಬದುಕು ನಮ್ಮದು, ಇನ್ಯಾರಿಗೋಸ್ಕರನೂ ಜೀವಿಸೋದು ಬೇಡ ಪ್ಲೀಸ್. Okay, thank you.